ಲಾಭ
ಹಸುಗಳಿಗಿಂತ ಕುರಿಗಳಲ್ಲಿ ಒಳ್ಳೆ ಲಾಭ ಸರ್. ಇವು ಇನ್ನೊಂದು 15 ಡೇಸು 1 ಮಂತ್ ಮೇಯಿಸ್ಬಿಟ್ಟು ಇವು ಕೊಟ್ಬಿಡ್ತೀವಿ ಸರ್ ಬ್ರೀಡಿಂಗ್. ಇದರಲ್ಲೆಲ್ಲ 2 ಗಂಡಿದೆ. ತಿಂಗ್ಳಿಗೆ ಒಂದ್ಸಲಿ ಮರಿ ಹಾಕುತ್ತೆ ಸರ್ ಇವು. ಒಂದೊಂದು ಜೊತೆ 600 600 ಕೊಡ್ತೀವಿ ಸರ್. ಗಿನಿ ಪಿಗ್ಸ್ ಬಂದು 3 ಮರಿ ಹಾಕುತ್ತೆ, ಒಂದು 2-2 ಮರಿ ಹಾಕುತ್ತೆ ಸರ್. ಪೇರ್ ಬಂದು 500 ಕೊಟ್ಟಿದ್ದೀನಿ ಮರಿಗಳು. ಇದರಲ್ಲಿ ಒಳ್ಳೆ ಲಾಭ ಸರ್ ಮೊಲಗಳಲ್ಲಿ. ಒಂದು ಸಲಿಗೆ ಮರಿ ಹಾಕಿದ್ರೆ 5 ಮರಿ 6 ಮರಿ ಹಾಕುತ್ತೆ. ಆ ಥರ ಫಸ್ಟ್ ಸ್ಟಾರ್ಟಿಂಗ್ ತಂದಿದ್ದೆ ಈ ಪಾರಿವಾಳ ನಾನು. 10 ವರ್ಷದಿಂದ ಇದೆ ಈ ಪಾರಿವಾಳ. ಇದ್ರ ಮರಿಗಳೇ ಹುಟ್ಟಿ ಒಂದು 15-20 ದಿನ ಆ ಸೈಜ್ ಆಗೋ ಅಷ್ಟಕ್ಕೆ ಮರಿಗಳು ಒಂದು 700-800 ರೂಪಾಯಿ ಕೊಟ್ಟು ತಗೊಂಡು ಹೊರ್ಟೋಗ್ತಾರೆ ಸರ್. ಈ ಬ್ರೀಡ್ ಮರಿಗಳು ಶಿವರಾಜ ಇವು. ಒಂದೊಂದು ಬ್ಯಾಚ್ ಮರಿ ನಾನು ಅವನು ಒಂದೊಂದು 1000 ರೂಪಾಯಿ ಕೊಟ್ಟಿದ್ದೀನಿ ಸರ್. ಒಂದೊಂದು 4 ಥರ ಬ್ರೀಡ್ ಇದೆ ನನ್ನ ಹತ್ರ. ಟೂರ್ಲಿಮೆಂಟು ಇದ್ದಾವೆ, ಶಿವರಾಜ ಇದ್ದಾವೆ, ಮಾಮೂಲಿ ಪಾರಿವಾಳನೂ ಇದ್ದಾವೆ ಸರ್. ಹೂಮರಿದೆ ನೋಡಿ, ಮುಂಚೆ 8,000 ಆಗುತ್ತೆ ಸರ್ ಇವಾಗ ಸರ್. ಸೆಲ ಮರಿಗಳು ಹುಟ್ಟಿದ್ದಾವೆ, 4 ಮರಿ ಹುಟ್ಟಿದ್ದಾವೆ. ಇದು ಮನೆ 10 ಮರಿ ಹಾಕಿತ್ತು ಸರ್. ಫಸ್ಟ್ ಬ್ಯಾಚು 11 ಮರಿ ಹಾಕಿತ್ತು, ಸೆಕೆಂಡ್ ಬ್ಯಾಚ್ 10 ಮರಿ ಹಾಕಿದ್ದು. ಒಂದೊಂದು ಮರಿ 14-14 ಸಾವಿರ ಕೊಟ್ಟೆ ಸರ್. ಒಂದು ಮರಿ ಮಾತ್ರ ಮನೆಗೆ ಮಾಡ್ಕೊಂಡೆ
ಸರ್. ಹೈನುಗಾರಿಕೆ ಜೊತೆಗೆ ಕುರಿ ಸಾಕಾಣಿಕೆ ಸಹ ಮಾಡ್ತಾ ಇದ್ದೀರಾ?
ಸರ್. ಒಂದೇ ಸಾಕಬೇಡ ಸರ್. ಇವಾಗ ಹಸು ವೇಸ್ಟ್ ಮಾಡಿದ್ದು ಕುರಿ ತಿನ್ನಬೇಕು, ಕುರಿ ವೇಸ್ಟ್ ಮಾಡಿ ಕೋಳಿ ತಿನ್ಬೇಕು, ಎಲ್ಲ ಇರ್ಬೇಕು ಸರ್ ಮನೇಲಿ. ಒಂದೇ ಸಾಕ್ತೀನಿ, ಅವೆಲ್ಲ ವೇಸ್ಟ್ ಫುಲ್ಲು ಫುಡ್ಡೆಲ್ಲ ಅದು ವೇಸ್ಟ್ ಮಾಡಿದ ಫುಡ್ಡೆಲ್ಲ ವೇಸ್ಟ್ ಆಗೋಗ್ಬಿಡುತ್ತೆ. ಅದೇ ಕುರಿನೂ ಸಾಕಬೇಕು, ಕೋಳಿ ಎಲ್ಲ ಇರ್ಬೇಕು ಸರ್ ಮನೇಲಿ. ಸರ್ ಫಸ್ಟ್ ಸ್ಟಾರ್ಟಿಂಗಲ್ಲಿಂದ ಸಾಕ್ತಾಯಿದ್ದೀನಿ ಸರ್ ನಾನು ಕುರಿಗಳು, ಮೇಕೆ ಎಲ್ಲ ಪಕ್ಕ ಇದೆ
ಮುಂಚೆಯಿಂದನೂ ಸ್ಟಾರ್ಟ್. ಯಾವ ಬ್ರೀಡ್ ಸಾಕ್ತೀರಾ ಸರ್?
ಸರ್. ನಮ್ಮ ಹತ್ರ ಆಂಧ್ರ ಬ್ರೀಡ್ ಇದೆ, ಇದು ನಾರಿ ಸುವರ್ಣ ಇದೆ, ಬನ್ನೂರಿದೆ, ಚಳ್ಳಕೆರೆ ಇದೆ.
ಹಾಂ, ಹ್ಞೂ,
ಇಷ್ಟು 4 ಬ್ರೀಡ್ ಇದೆ ಸರ್.
4 ಬ್ರೀಡು. ಒಟ್ಟು ಎಷ್ಟು ಕುರಿಗಳಿದಾವೆ ಸರ್?
ಸರ್ ಎಲ್ಲ 20 ಇದಾವೆ ಸರ್, 20 ಕುರಿ.
20. ಅಂದರೆ ಬ್ರೀಡಿಂಗು ಮಾಡ್ತೀರಾ ಜೊತೆಗೆ?
ಬ್ರೀಡಿಂಗೇ ಸರ್, ಬ್ರೀಡಿಂಗೇ ಮಾಡ್ಕೊಂಡ್ರೆ ಸರ್ ನಾವು ಮೇನ್ ಬ್ರೀಡಿಂಗೇ ಮಾಡ್ಕೊಂಡಿರೋದು.
ಮೇನ್ ಬ್ರೀಡಿಂಗು. ಓಕೆ. ಬನ್ನೂರು ಅಂದರೆ ಏನು, ಪ್ಯೂರ್ ಬನ್ನೂರು ಇದೆಯಾ ಅಥವಾ ಏನೋ?
ಪ್ಯೂರ್ ಸ್ವಲ್ಪ ಡಾಲ್ಪರ್ ಇದೆ ಸರ್. ಡಾಲ್ಪರ್ ಬನ್ನೂರು ಅಂದರೆ ಸ್ವಲ್ಪ ರಮಾ ಬನ್ನೂರ್ದು ಡಾಲ್ಪರ್ ಕುರಿ ಪಟ್ಲಿ ಇದು ಫ್ರೆಂಡ್ ಹತ್ರ ಇತ್ತು, ಅದು ಮಾಡ್ಸ್ಕೊಂಬಂದು ಡಾಲ್ಪರ್ ಪಟ್ಲಿ ಹುಟ್ಟಿದೆ ಸರ್.
ಹಾಂ, ಯಾವ್ದು ಸರ್ ಅದು ಮರಿ?
ಅದೇ ನೋಡಿ, ಆ ಲಾಸ್ಟ್ ಅದೇ ಸರ್. ಹೈ ಹಾಂ ಸರ್, ಲಾಸ್ಟ್ ಅದೇ ಇದು ಡಾಲ್ಪರ್ ಪಟ್ಲಿ ಇದು. ಇನ್ನೂ ಅದಿನ್ನೂ ಅಲ್ಲಿಕ್ಕಿಲ್ಲ ಸರ್ ಪಟ್ಲಿ.
ಅಂದರೆ F1 generation ಬರುತ್ತೆ ಇದು.
ಹ್ಞೂ ಸರ್.
ಇದರಲ್ಲಿ ಬ್ರೀಡಿಂಗು ವರ್ಷಕ್ಕೆ ಎಷ್ಟು ಮರಿಗಳು ನೀವು ತಗೋ?
ಹಾಂ ಸರ್ ನೋಡಿ, ಆ ಕುರಿ ಇವಾಗ 2 ಮರಿ ಹಾಕಿದೆ.
ಹ್ಞೂ,
ಅದು ಬಂದು ವರ್ಷಕ್ಕೆ 4, ವರ್ಷಕ್ಕೆ 2 ಬ್ಯಾಚ್ ಮರಿ ಹಾಕೋದು. ಅದು ವರ್ಷಕ್ಕೆ 4 ಮರಿ. ಇನ್ನು ಈ ಕುರಿಗಳೆಲ್ಲ ವರ್ಷಕ್ಕೆ ಒಂದೊಂದೇ ಮರಿ ಸರ್. ಈ ಸ್ವಲ್ಪ ಜಾತಿ ಕಮ್ಮಿ.
ವರ್ಷಕ್ಕೆ.
ಅದು ನೋಡಿ ನಾರಿ ಸುವರ್ಣ ಕುರಿ ಅದು, ಅದು 2 ಮರಿ ಹಾಕುತ್ತೆ ಸರ್ ಅದು.
ಹ್ಞೂ ಹ್ಞೂ. ಅಂದರೆ ಮರಿಗಳು ಮಾರ್ಬಿಡ್ತೀರಾ ಅಥವಾ ನೀವೇ ಸಾಕಿ?
ಇಲ್ಲ ಸರ್, ಮರಿ ದೊಡ್ಡ ಕುರಿ ಆದಮೇಲೆ ಮಾರೋದು, ಪಟ್ಲಿಗಳಾದ್ಮೇಲೆ ಕೊಟ್ಬಿಡ್ತೀವಿ ಸರ್.
ಗಂಡು ಕೊಡ್ತೀರಾ ಹೆಣ್ಣು ಎರಡೂ ಕೊಟ್ಬಿಡ್ತೀರಾ?
ಹ್ಞೂ ಸರ್, ಕೊಟ್ಬಿಡ್ತೀವಿ. ಪಟ್ಲಿಗಳು ಕೊಡ್ತೀರಿ, ಹೆಣ್ಣು ಕೊಡಲ್ಲ ಸರ್.
ಹೆಣ್ಣು ಕೊಡಲ್ಲ.
ಹ್ಞೂ, ಹೆಣ್ಣು ಮಾರಲ್ಲ.
ವರ್ಷಕ್ಕೆ ಎಷ್ಟು ಮರಿ ಎಷ್ಟು ಆದಾಯ ತೊಗೊಬೋದು? ಒಂದು 20 ಕುರಿ ಬ್ರೀಡಿಂಗ್ ಮಾಡಿಕೊಂಡ್ರೆ?
ಹ್ಞೂ ಸರ್, ಒಂದು ವರ್ಷಕ್ಕೆ ಎಲ್ಲ ಪಟ್ಲಿಗಳಾದರೆ
ಹ್ಞೂ,
ವರ್ಷಕ್ಕೊಂದು 2-3 ಲಕ್ಷ ಕಾಸು ಮಾಡ್ಬೋದು ಸರ್.
ವರ್ಷಕ್ಕೆ ಒಂದು 20 ಕುರಿ ನೀವು ಮಾರ್ತೀರ.
ಮಾರ್ತೀವಿ ಸರ್, ಮಾರ್ತೀವಿ ಸರ್. ಪಟ್ಲಿಗಳು ಹಾಕಿದ್ರೆ ಪಟ್ಲಿ ಮಾರ್ತೀವಿ, ಹೆಣ್ಣುವರೆ ಮಾರಲ್ಲ ಸರ್, ಮನೆಗೆ ಮಾಡ್ಕೊತೀವಿ.
ಹೆಣ್ಣುನ ಮತ್ತೆ ಹಂಗೆ ಕ್ರಾಸಿಂಗ್ ಮಾಡಿಕೊಂಡು ಒಂದೊಂದೇ ಇದು ಮಾಡ್ಕೋತೀರ.
ಮಾಡ್ಕೊಂಡು ಹಂಗೆ ಇದು ಮಾಡ್ಕೊಂಡು. ಅದು ನೋಡಿ, ಇನ್ನೂ 1.5 ತಿಂಗಳು ಮರಿ, ಅದು ಏನು ಸೈಜ್ ಇದೆ ನೋಡಿ ಸರ್ ಅವಾಗ ಮರಿ.
ಹಾಂ,
ನೋಡಿ ಸರ್, ಬ್ಲ್ಯಾಕ್ ಕಲರ್ ಮರಿ ಲಾಸ್ಟಲ್ಲಿದೆ, ಲಾಸ್ಟಲ್ಲಿದೆ ಮರಿ.
ಲಾಸ್ಟಲ್ಲಿ ಇರೋದಾ? ಹ್ಞೂ ಹ್ಞೂ
ಇವಾಗ ಇದೆಲ್ಲ ಫುಲ್ ಬೋನ್ ಮಾಡಿಸ್ಬೇಕು ಸರ್. ಜಾಗ ಸಾಲ್ತಾ ಇಲ್ಲ, ಎಲ್ಲ ಮರಿ ಜಾಸ್ತಿ ಆಗ್ಬಿಟ್ಟಿದ್ದಾವೆ, ಇವಾಗ ಜಾಗ ಸಾಲ್ತಾ ಇಲ್ಲ, ಬೋನ್ ಮಾಡಿಸ್ಬೇಕು ಸರ್ ಇವಾಗ ತಿರ್ಗಾ.
ಹಾಂ. ಅಂದರೆ ಬ್ರೀಡಿಂಗ್ಗೆ ಅಟ್ಟ ಪದ್ಧತಿ ಆಗುತ್ತಾ ಸರ್?
ಹ್ಞೂ ಆಗುತ್ತೆ ಸರ್. ನೋಡಿ, ಇದು ಇವಾಗ ಡಾಲ್ಪರ್ ಪಟ್ಲಿ ಇವಾಗ ಬ್ರೀಡಿಂಗ್ಗೆ ತಂದಿರಿ, ಮನೇಲಿ ಹುಟ್ಟಿರೋದೇ ಇದು ಮರಿ.
ಹಾಂ ಹಾಂ.
ಇದ್ರ ಅಮ್ಮ ಮನೆ 14,000 ಕೊಟ್ಟರೆ ಇದನ್ನು ಬ್ರೀಡಿಂಗ್ ಅಂತಲೇ ಮಾಡ್ಕೊಂಡಿದ್ದೀವಿ ಸರ್.
ಹ್ಞೂ
ಇವಾಗ ಯಾವ ನಾಟಿ ಕುರಿ ಕ್ರಾಸ್ ಮಾಡಿದ್ರೆ ಡಾಲ್ಪರ್ ಮರಿನೇ ಹುಟ್ಟುತ್ತೆ, ಸ್ವಲ್ಪ ಕ್ರಾಸ್ ಬರುತ್ತೆ ಮರಿ, ಸ್ವಲ್ಪ ಪ್ಯೂರ್ ಮರಿನೇ ಹುಟ್ಟುತ್ತೆ.
ಹ್ಞೂ ಹ್ಞೂ. ಅಂದರೆ ಬೇಗ ಬೆಳವಣಿಗೆ ಆಗುತ್ತೆ.
ಹ್ಞೂ ಬೇಗ ಬೆಳವಣಿಗೆ ಆಗುತ್ತೆ ಸರ್.
ಇದು ಎಷ್ಟು ತಿಂಗಳು ಮರಿ ಸರ್ ಇದು?
ಅದು ಇವಾಗ 7 ತಿಂಗಳು ಮರಿ ಸರ್, 7 ತಿಂಗಳು ಮರಿ ಅದು ಎಷ್ಟಿದೆ ಸರ್.
7 ತಿಂಗಳು. 7 ತಿಂಗಳಿಗೆ ಇಷ್ಟು ಡೆವಲಪ್ಮೆಂಟ್ ಆಗಿದೆ.
ಹ್ಞೂ ಇನ್ನೂ ಅಲ್ಲಿಕ್ಕಿಲ್ಲ.
ಹಾಂ. ಇನ್ನೊಂದು 3 ತಿಂಗಳು ಬಿಟ್ಕೊಂಡು ಇದನ್ನು ಕ್ರಾಸಿಂಗ್ ಮಾಡಿ
ಹ್ಞೂ ಹ್ಞೂ ಸರ್, ಎಲ್ಲ ಇವಾಗೆಲ್ಲ ನೆಕ್ಸ್ಟ್ ಇವಾಗೆಲ್ಲ ಬ್ರೀಡಿಂಗು ಅದೇ ಸರ್ ಪಟ್ಲಿ ಇರೋದು.
ಅದೊಂದು.
ಹ್ಞೂ ಅದು ಇದೆ ಪಟ್ಲಿ ಆಂಧ್ರ ಬ್ರೀಡ್ದು, ಅದು ಕೊಟ್ಬಿಡ್ಬೇಕು ಸರ್. ಇವಾಗ 14,000 ಕೇಳ್ತಾ ಇದ್ದಾರೆ, ಇನ್ನೂ ಒಂದು 2 ದಿನ ಸಾಕ್ಬಿಟ್ಟು ಕೊಡೋಣ ಅಂತ, ಬಕ್ರೀದ್ ಹಬ್ಬದ ತನಕ ಮೇಯ್ಸೋಣ ಅಂತ.
ಹಾಂ, ಬೇಡಿಕೆ ಇದೆಯಾ?
ಹ್ಞೂ ಸರ್, ಬೇಡಿಕೆ ಯಾವ ಕುರಿಯಲ್ಲಿ ಮಾತ್ರ ಎಲ್ಲ ಕುರಿಗೂ ಬೇಡಿಕೆನೇ ಸರ್.
ಹಾಂ.
ಎಲ್ಲ ಕುರಿನೂ ಒಳ್ಳೆ ಬೇಡಿಕೆ, ಮಾಂಸಕ್ಕೆ ಹೋಗುತ್ತೆ, ಮೇಯ್ಸಕ್ಕೆ ಹೋಗುತ್ತಲ್ಲ, ಎಲ್ಲ ಫುಲ್ ಎಲ್ಲ ಬೇಡಿಕೆನೇ ಮರಿಗಳೆಲ್ಲ
ಏನೇನು ತಿಂಡಿಗಳು ಕೊಡ್ತೀರಾ ಸರ್?
ಸರ್. ಇದಕ್ಕೆ ಬೆಳಗ್ಗೆ ಒನ್ ಪೀಡ್ ಕೊಡ್ತೀರಿ, ಸಾಯಂಕಾಲ ಒನ್ ಪೀಡ್ ಕೊಡ್ತೀರಿ ಸರ್. ಸಾಯಂಕಾಲ ಸ್ವಲ್ಪ ಒನ್ ಪೀಡು ಸ್ವಲ್ಪ ಜೋಳ ಕೊಡ್ತೀರಿ, ಇನ್ನೆಲ್ಲ ಚಾಪ್ ಕಟ್ಟಲ್ಲಿ ಕಟ್ ಮಾಡಿದ್ರೆ ಮೇವೆ ಸರ್ ಹಾಕೋದು.
ಏನು ಡೈರಿಯಿಂದ ಕೊಡ್ತಾರಾ ಆ ಫೀಡಾ ಅಥವಾ?
ಹ್ಞೂ ಸರ್, ಡೈರಿ ಪೀಡೆ ಕೊಡೋದು.
ಓಕೆ.
ಬೆಳಗ್ಗೆ ಒಂದು 2 kg ಕೊಡ್ತೀರಿ, ಸಾಯಂಕಾಲ ಒಂದು 2 kg ಕೊಡ್ತೀರಿ ಜೋಳನೂ, ಜೋಳ ಮಿಕ್ಸ್ ಮಾಡಿ ಇನ್ನೆಲ್ಲ ಕಟ್ ಮಾಡಿ ಮುಸ್ಕಿನ ಜೋಳ ಕಡ್ಡಿ ಕಟ್ ಮಾಡಿ ಹಾಕ್ಬಿಡೋದು ಸರ್. ಒಣ್ಣಲ್ಲಿ ಒಂದು ಟೈಮ್ ಕೊಡ್ತೀರಿ, ರಾತ್ರಿ ಟೈಮ್
2 ಟೈಮು ಹಸಿಮೇವು, 2 ಒಣಹುಲ್ಲು.
ಒಂದು ಟೈಮು ಒಣ್ಣು ಮೇವು.
ಕುರಿ ಮರಿ ಹಾಕಿದಾಗ ಏನೋ ಒಳಗಡೆ ಬಿಡ್ತೀರಾ ಅಥವಾ ಹೊರಗಡೆ?
ಹಾಂ ಇಲ್ಲ ಸರ್, ಒಳಗಡೆ ಬಿಡ್ತೀರಿ. ಇದು ಸ್ವಲ್ಪ ಜಾಗ ಇಕ್ಕಟ್ಲಾಗಿರೋದಕ್ಕೆ ಆ ಮರಿ ಕೆಳಗಡೆ ಬಿಟ್ಟಿದ್ದೀವಿ ಸರ್ ಆ ಕುರಿ. ಇವಾಗ ಇದೆಲ್ಲ ಬೋನ್ ಮಾಡ್ಸೋಣ ಅಂತ ರೆಡಿ ಮಾಡ್ತಾಯಿದ್ದೀವಿ ಸರ್.
ಈ ಕಡೆ ಪೂರ್ತಿ ಬೋನ್ ಮಾಡಿಸಿ.
ಪೂರ್ತಿ ಬೋನ್ ಮಾಡಿಸ್ಬಿಡ್ತೀವಿ ಸರ್ ಇವಾಗ. ಹ್ಞೂ ಸರ್.
ಅಂದರೆ ಇದೆಲ್ಲ ಗುಂಪಲ್ಲಿ ಇದೆಯಲ್ಲ ಸರ್, ಸಪ್ರೇಟ್ ಮಾಡಬೇಕಾಗುತ್ತಾ ಅಥವಾ?
ಹ್ಞೂ ಇಲ್ಲ ಇಲ್ಲ, ಗುಂಪಲ್ಲಿದ್ರೆ ಏನು ತೊಂದರೆ ಇಲ್ಲ ಸರ್. ಪಟ್ಲಿಗಳಿದ್ರೆ ಸಪ್ರೇಟ್ ಮಾಡಬೇಕು, ಹೆಣ್ಕುರಿಗಳಿದ್ರೆ ಏನು ಸಪ್ರೇಟ್ ಮಾಡೋ ಅವಶ್ಯಕತೆ ಏನಿಲ್ಲ.
ವರ್ಷಕ್ಕೊಂದು 2 ಲಕ್ಷ ಲಾಭ ಇದೆ.
ಒಳ್ಳೆ ಒಳ್ಳೆ ಲಾಭ ಇದೆ ಸರ್ ಕುರಿಗಳಲ್ಲೂ. ಹಸುಗಳಿಗಿಂತ ಕುರಿಗಳಲ್ಲಿ ಒಳ್ಳೆ ಲಾಭ ಸರ್.
ಹಾಂ
ಖರ್ಚಿರಲ್ಲ, ಕೆಲಸ ಇರಲ್ಲ, ಅಂದರೆ ಒಳ್ಳೆ ಲಾಭ ಕುರಿಗಳಲ್ಲಿ. ಫಸ್ಟು ನಾನು ಸ್ಟಾರ್ಟಿಂಗಲ್ಲಿ ಗಂಡು ಕುರಿನ ಸಾಕಣೆ ಮಾಡಿದ್ದಿದ್ದು.
ಹಾಂ
ಇವಾಗ ಆಮೇಲೆ ಹೆಣ್ಣು ಕುರಿಗಳು ತಂದ್ಬಿಟ್ಟು ಬ್ರೀಡಿಂಗ್ ಒಂದು 2 ಹೆಣ್ಣು ಕುರಿ ತಂದಿದ್ದೆ. ಅಷ್ಟರಿಂದ ಮನೆಯೆಲ್ಲ ಫುಲ್ಲು ಕುರಿಗಳದು ಸರ್.
ಹಾಂ ಹಾಂ.
ಪಟ್ಲಿಗಳೆಲ್ಲ ಮೊನ್ನೆ ಎಷ್ಟು 25-25 ಸಾವಿರ ಕೊಟ್ಬಿಟ್ಟೆ. ಪಟ್ಲಿಗಳು ಲಾಭ, ಪಟ್ಲಿಗಳಲ್ಲಿ ಲಾಭನೇ, ಸ್ವಲ್ಪ ಕಷ್ಟ ಸರ್ ಪಟ್ಲಿ ಮೇಯಿಸೋದು.
ಹ್ಞೂ ಹ್ಞೂ.
ಹ್ಞೂ ಹೆಣ್ಣು ಕುರಿಗಳಾದರೆ ಅವು ಏನು ಹಾಕಿದ್ರು ತಿಂತವೆ, ಸ್ವಲ್ಪ ಇದರಲ್ಲಿ ಇರ್ತವೆ.
ಏನು KG ಲೆಕ್ಕ ಮಾರಾಟ ಮಾಡ್ತೀರಾ ಅಥವಾ?
ಇಲ್ಲ ಸರ್, ಉಂಡಿ ಚೆನ್ನಾಗಿರ್ತಾವಲ್ಲ ಪಟ್ಲಿ ತಗೊಂಡೋಗ್ತಾರೆ, ಸಂತೆಗೆ ಹೋದ್ರೆ ತಗೊಂಡೋಗ್ತಾರೆ.
ಎಷ್ಟೊಂದು 35ರಿಂದ 40 kg ಬರುತ್ತಾ ಸರ್?
ಹ್ಞೂ ಸರ್, ಬರುತ್ತೆ 40 kg ಮೇಲೇ ಸರ್. ಹ್ಞೂ ಮೇಲೇ.
40 kg ಮೇಲೆ ಐತಾ? ಈಗ ಒಂದು 40 kg ಮಾಡಬೇಕಂದ್ರೆ ಸರ್ ಈಗ ಎಷ್ಟು ತಿಂಗಳು?
ಹ್ಞೂ ಒಂದು ವರ್ಷ ಮೇಯಿಸ್ಬೇಕು ಚೆನ್ನಾಗಿ, ಒಂದು ವರ್ಷಕ್ಕೆ ಚೆನ್ನಾಗಿ ಮೇಯಿಸ್ಬೇಕು.
ಒಂದು ವರ್ಷ ಮೈಸೂರು. ಹೊರಗಡೆ ಏನೋ ಬಿಡ್ತೀರಾ ಸರ್ ಅಥವಾ ಇಲ್ಲ
ಇಲ್ಲ, ಒಂದೊಂದು ಟೈಮ್ ಒಳಗಡೆ ಬಿಡ್ತೀರಿ, ಒಂದೊಂದು ಟೈಮ್ ಹೊರಗಡೆ ಬಿಡ್ತೀರಿ ಈಚೆ.
ಸರ್? ಇನ್ನು ಜೊತೆಗೆ ಮೊಲ ಸಹ ಸಾಕ್ತಾಯಿದೆ.
ಹ್ಞೂ ಸರ್, ಮೊಲ ಇದ್ದಾವೆ, ಗಿನಿ ಪಿಗ್ಸ್ ಇದೆ, ಲವ್ ಬರ್ಡ್ಸ್ ಇದೆ, ಪಾರಿವಾಳ ಇದ್ದಾವೆ, ಎಲ್ಲ ಇದ್ದಾವೆ ಸರ್.
ಓಕೆ. ಏನು ಉದ್ದೇಶ ಸರ್ ಗಿನ್ನಿ ಪಿಗ್ಸು ಮತ್ತು ಮೊಲ?
ಇದು ಬ್ರೀಡಿಂಗ್ಗೆ ಸರ್, ಎಲ್ಲ ಬ್ರೀಡಿಂಗ್ಗೆ ಮಾಡ್ಕೊಂಡಿರೋದು ನಾವು. ಎಲ್ಲ ಬ್ರೀಡಿಂಗ್ಗೆ ತೊಗೊಂಡೋಟ ಸರ್ ಎಲ್ಲ ಮರಿಗಳೆಲ್ಲ.
ಓಕೆ.
ಮರಿ ಹಾಕಿ 1.5 ತಿಂಗಳು 2 ತಿಂಗಳು ಸಾಕ್ತೀರಿ ಸರ್ ರ್ಯಾಬಿಟ್ ಮರಿ.
ಹ್ಞೂ.
ಇವಾಗ ನೋಡ್ರಿ ಮರಿಗಳಿದ್ದಾವೆ, ಒಂದು 15 ಡೇಸ್ ಮರಿ ಇದ್ದಾವೆ.
ಹಾಂ.
ಇವು ಇನ್ನೊಂದು 15 ಡೇಸು ಒನ್ ಮಂತ್ ಮೇಯಿಸ್ಬಿಟ್ಟು ಇವು ಕೊಟ್ಬಿಡ್ತೀವಿ ಸರ್ ಬ್ರೀಡಿಂಗ್ ಬೇರೆಯವ್ರಿಗೆ.
ಇದಕ್ಕೆ ನಾವು ವ್ಯಾಕ್ಸಿನೇಷನು ಏನೋ ಮಾಡಬೇಕಾಗುತ್ತೆ ಸರ್?
ಹ್ಞೂ ಸರ್, ಮಾಡಿಸ್ಬೇಕು ಸರ್.
ಈಗ ನಿಮ್ಮಲ್ಲಿ ಕುರಿಗಳು ಹುಟ್ಟದಲ್ಲ ಸರ್, ಅದಕ್ಕೂ ವ್ಯಾಕ್ಸಿನೇಷನ್ ಮಾಡ್ತೀರಾ?
ಹ್ಞೂ ಸರ್, ಮಾಡಿಸ್ಬೇಕು. ಕುರಿಗಳಿಗೆ ವರ್ಷಕ್ಕೊಂದ್ಸಲಿ ವ್ಯಾಕ್ಸಿನ್ ಮಾಡಿಸ್ತೀವಿ ಸರ್ ನಾವು.
ಇದು ಯಾವ ಥರ ಸರ್ ನಿಮಗೆ ಲಾಭ ಏನು?
ಸರ್ ಇವು ಒಂದು ತಿಂಗ್ಳಿಗೆ ಒಂದ್ಸಲಿ ಮರಿ ಹಾಕೋದು. ಇದರಲ್ಲೆಲ್ಲ ಎರಡು ಗಂಡಿದೆ.
ಹ್ಞೂ,
ಒಂದು ತಿಂಗ್ಳಿಗೆ ಒಂದ್ಸಲಿ ಮರಿ ಹಾಕೋದು ಸರ್. ಇವು ಒಂದೊಂದು ಜೊತೆ 600 600 ಕೊಡ್ತೀವಿ ಸರ್.
ಜೊತೆ 600 ಅಂದರೆ ಅವರು ಬ್ರೀಡಿಂಗ್ ಪರ್ಪಸ್ ಅಥವಾ?
ಜೊತೆ 600 ಹಂಗೆ ಕೊಡ್ತೀವಿ ಸರ್. ಹ್ಞೂ ಸರ್, ಬ್ರೀಡಿಂಗ್ಗೆ ಏನಕ್ಕೆ ತಗೊಂಡೋಗ್ತಾರೆ ಗೊತ್ತಿಲ್ಲ, ಬಂದೆಲ್ಲ ಅವರೇ ತಗೊಂಡೋಗ್ತಾರೆ.
ಹೌದು. ಇನ್ನು ಗಿನ್ನಿ ಪಿಕ್ಸು ಫಾರ್ಮಸಿಗೇನೋ ಯೂಸ್ ಮಾಡ್ತಾರೆ, ಲ್ಯಾಬ್ಗೆ ಹೋಗುತ್ತೆ ಅಂದರೆ
ಹ್ಞೂ ಸರ್, ಫಾರ್ಮಸಿಗೆ ಲ್ಯಾಬ್ಗೆ ಹೋಗುತ್ತೆ ಅದು. ಅವು ಎರಡು ಗಂಡಿದೆ, ಮೂರು ಹೆಣ್ಣಿದೆ. ಅವು ಎರಡೆರಡು ಮರಿ ಮೂರು ಮೂರು ಮರಿ ಹಾಕುತ್ತೆ ಸರ್.
ಎಷ್ಟು ತಿಂಗಳಿಗೆ ಒಂದ್ಸಲಿ ಮರಿ ಹಾಕಿ?
ಸರ್ ಅವು 1.5 ತಿಂಗ್ಳಿಗೆ ಒಂದ್ಸಲಿ ಮರಿ ಹಾಕೋದು ಸರ್, ಲ್ಯಾಬ್ಗೆ ಹೋಗುತ್ತೆ ಅಂತಾರೆ.
ಏನು ಮಾರ್ಕೆಟಿಂಗ್ ನೀವೇ ಸಣ್ಣ ಪ್ರಮಾಣದಲ್ಲಿ ಮಾಡ್ಕೊಂಡಿದ್ದೀರಾ ಸರ್? ಡಿಮ್ಯಾಂಡ್ ಇದೆಯಾ?
ಹ್ಞೂ ಸರ್, ಮಾಡ್ಕೊಂಡು ಇವಾಗ ಬೋನ್ ಮಾಡಿಸ್ಬೇಕು, ಸಾಕತ್ತಲ್ಲ ಅದು ಜಾಗ. ನಾನು ತಂದಿದ್ದು ಎರಡರಿಂದ ಒಂದು 25 ಮನೆಯೆಲ್ಲ ಕೊಟ್ಬಿಟ್ಟೆ.
ಹಾಂ ಹಾಂ.
ಇವಾಗ ತಿರ್ಗಾ 5 ಮಾಡ್ಕೊಂಡಿದ್ದೀನಿ ಸರ್. ಇವಾಗ ತಿರ್ಗಾ ಬೋನೆಲ್ಲ ಮಾಡಿಸ್ಬೇಕು
ಯಾವ ಥರ ಮಾರಾಟ ಮಾಡ್ತೀರಾ ಸರ್? ಎಷ್ಟು ಮರಿ ಲೆಕ್ಕ ಕೊಡ್ತೀರಾ?
ಸರ್. ಪೇರ್ ಬಂದು 500 ಕೊಟ್ಟಿದ್ದೀನಿ ಮರಿಗಳು.
ಹಾಂ,
ಹ್ಞೂ ಸರ್.
ಅಂದರೆ 1.5 ತಿಂಗ್ಳಿಗೆ ನಿಮಗೆ ಒಂದೊಂದು ಪೇರ್ ಮಾರಾಟ ಮಾಡ್ಬೋದು.
ಹ್ಞೂ ಸರ್, ಒಂದು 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 ದೊಡ್ಡ ಮೊಲ ಬಂದು 3 ಗಿನಿ ಪಿಗ್ಸ್ ಬಂದು 3 ಮರಿ ಹಾಕುತ್ತೆ, ಒಂದು ಎರಡೆರಡು ಮರಿ ಹಾಕುತ್ತೆ ಸರ್.
ಹ್ಞೂ ಹ್ಞೂ. ಕೆಲವು 3 ಹಾಕುತ್ತೆ, ಕೆಲವು 2.
3 2 ಆಗುತ್ತೆ
ಅದನ್ನೊಂದು 2 ತಿಂಗಳು ಸಾಕ್ಬಿಟ್ಟು ಮಾರ್ಬಿಡ್ತೀರಾ?
ಸಾಕು, ಮಾರ್ಬಿಡೋದು ಸರ್.
ಏನೇನು ಇದು ಕೊಡ್ತೀರಾ ಸರ್?
ಸರ್ ಅದಕ್ಕೂ ಮುಸ್ಕಿನ ಜೋಳ ಕಡ್ಡಿ ಕೊಡ್ತೀರಿ, ಒನ್ ಟೈಮ್ ಬೂಸ ಹಾಕ್ತೀರಿ ಸರ್.
ಹಾಂ,
2 ತಿಂಗಳು 3 ತಿಂಗ್ಳಿಗೆ ಒಂದು ಬ್ಯಾಚ್ ಕೊಟ್ಬಿಡ್ತೀರಿ ಸರ್ ಮರಿಗಳು.
ಇದರಿಂದ
ಒಂದು 5 ಮರಿ 6 ಮರಿ ಕೊಟ್ಬಿಡ್ತೀರಿ, ಯಾರು ಬಂದು
ನಿಮಗೊಂದು 3-4 ಸಾವಿರ ರೂಪಾಯಿ ಸಿಗುತ್ತೆ ಅವಾಗ.
ಸಿಗುತ್ತೆ ಸರ್, ಸಿಗುತ್ತೆ.
ಇನ್ನು ಇದರಲ್ಲಿ ಯಾವ ಥರ ಲಾಭ ಇದೆ ಸರ್?
ಇದರಲ್ಲಿ ಒಳ್ಳೆ ಲಾಭ ಸರ್ ಮೊಲಗಳಲ್ಲಿ, ಸಿಕ್ಕಾಪಟ್ಟೆ ಲಾಭ.
ಹ್ಞೂ,
ಅವ್ರು ತಿಂಗ್ಳಿಗೆ ಒಂದ್ಸಲಿ ಮರಿ ಹಾಕೋದು, ಒಂದು ಸಲಿಗೆ ಮರಿ ಹಾಕಿದ್ರೆ 5 ಮರಿ 6 ಮರಿ ಹಾಕುತ್ತೆ. ಒಂದು ಜೊತೆ 600 ರೂಪಾಯಿಗೆ ಮಾರಿದ್ದೀನಿ ಸರ್ ನಾನು. ಎಲ್ಲ ಮೇಂಟೈನ್ ಮಾಡೋಂಥದ್ದೆಲ್ಲ ಆಡಾಡ್ಕೊಂಡು ಮೇಂಟೈನ್ ಮಾಡ್ಬೋದು ಮೊಲಗಳು, ಗಿನಿ ಪಿಗ್ಸ್ ಎಲ್ಲ.
ಅಂದರೆ ನೀವು ಏನು ಕುರಿಗಳು ಕೊಡ್ತೀರಾ ಅದರಲ್ಲೇ ಒಂದು ಸ್ವಲ್ಪ ಮಾಡ್ಕೊಂಡಿದ್ದೀವಿ ಸರ್.
ಹಾಂ ಅದೇ ಸರ್, ಅದೇ ಸ್ವಲ್ಪ ಹಾಕ್ಬಿಟ್ರೆ ಸಾಕು
ಮಾರ್ಕೆಟಿಂಗ್ ಎಲ್ಲ ನಿಮ್ಮ ಹತ್ರ ಬರೋದು.
ಸರ್. ನಾನು ತಂದಿದ್ದು ಒಂದು ಪೇರ್ GKVKಲ್ಲಿ ತಂದೆ, ಒಂದು ಪೇರಿಂದ ಇಷ್ಟಾಗಿದೆ ಸರ್ ಮನೇಲಿ.
ಹ್ಞೂ.
ಇನ್ನು ಅಷ್ಟು ಒಂದು 5-6 ಬ್ಯಾಚ್ ಮಾರಿದೆ ನಾನು, ಒಂದಿಷ್ಟು ಮಾಡ್ಕೊಂಡಿದ್ದೀನಿ ಸರ್ GKVKಲ್ಲಿ ತಂದಿದ್ದು.
ಈಗ ಗಿನ್ನಿ ಪಿಗ್ಗು, ಮೊಲಗಳು ಇದೆಲ್ಲ ಮೇನ್ ಮಾರ್ಕೆಟಿಂಗ್ ಸಮಸ್ಯೆ ಸರ್. ನಿಮ್ಗೆ ಎಲ್ಲಿ ಬಯಸ್ ಎಲ್ಲ?
ಸರ್ ನಮ್ಮದು ಗ್ರೂಪ್ ಇದೆ ಸರ್, ಆ ಗ್ರೂಪ್ಗೆ ಹಾಕ್ಬಿಟ್ರೆ ಯಾರಾದರೂ ಬಂದು ತಗೊಂಡು ಹೊರ್ಟೋಗ್ತಾರೆ.
ಹಾಂ,
ಆ ಕಡೆ ಇರೋದ್ರಿಂದ ಇದ್ದರೆ ಅವ್ರಿಗೆ ಕೋಳಿ ಆಗ್ಬೋದು, ಕುರಿ ಏನು ಹಾಕಿದ್ರು ಗ್ರೂಪ್ಗೆ ಅವ್ರು ಬಂದು ತಗೊಂಡು ಹೊರ್ಟೋಗ್ತಾರೆ. ನಾಯಿ ಮರಿ ಏನು ಹಾಕಿದ್ರು ಗ್ರೂಪಲ್ಲಿ ಬಂದು ತಗೊಂಡು ಹೋಗ್ತಾರೆ ಸರ್.
ಓಕೆ ಸರ್. ಜೊತೆಗೆ ಪಾರಿವಾಳ ಸಹ ಮಾಡಿದ್ದೀರಾ?
ಹ್ಞೂ ಸರ್.
ಏನು ಇದು?
ಸರ್ ಅವು ತಿಂಗ್ಳಿಗೆ ಒಂದ್ಸಲಿ ಮರಿ ಮಾಡೋದೆ, ಒಂದೊಂದು ಬ್ಯಾಚ್ ಮರಿ ನಾನು ಅವನು ಒಂದೊಂದು 1000 ರೂಪಾಯಿ ಕೊಟ್ಟಿದ್ದೀನಿ ಸರ್. ಒಂದೊಂದು 4 ಥರ ಬ್ರೀಡ್ ಇದೆ ನನ್ನ ಹತ್ರ.
ಹಾಂ, ಯಾವುದು?
ಟೂರ್ಲಿಮೆಂಟು ಇದ್ದಾವೆ, ಶಿವರಾಜ ಇದ್ದಾವೆ, ಮಾಮೂಲಿ ಪಾರಿವಾಳನೂ ಇದ್ದಾವೆ ಸರ್. ಹೂಮರಿದೆ, ಅವು ಬ್ರೀಡಿಂಗ್ಗೆ ಸರ್ ಮಡಗಿರೋದು. ಟೂರ್ಲಿಮೆಂಟ್ಗೆ ಹೋಗಲ್ಲ ನಾವು, ಬ್ರೀಡಿಂಗ್ ಅಂತಲೇ ಮಡಗಿದ್ದೀವಿ ಸರ್ ಪಾರಿವಾಳ. ಮೊನ್ನೆ ಅಲ್ಕೂ ಒಂದು 100 ಪಾರಿವಾಳ ಮಾರಿದ್ರಿ ಸರ್. ಹ್ಞೂ ಸರ್, ಒಂದೊಂದು ಪಾರಿವಾಳ 200-200 ರೂಪಾಯಿ ಹಂಗೆ ಕೊಟ್ರಿ, 100 ಪಾರಿವಾಳ ಕೊಟ್ರಿ.
100 ಪಾರಿವಾಳ. ಹಾಂ ಹಾಂ.
ನೀವು ಮನೆಗಿರೋ ಮಂತ್ ಮಾಡ್ಕೊಂಡಿದ್ದೀನಿ ಸರ್. ತಿರ್ಗಾ ಒಂದು 20-30 ಆಗಿದ್ದಾವೆ ಸರ್.
ಹ್ಞೂ ಹ್ಞೂ ಹ್ಞೂ. ಎಷ್ಟು ತಿಂಗಳಿಗೆ ಇದು ಮರಿಗಳಾಗ್ತವೆ?
ಇವು ತಿಂಗ್ಳಿಗೆ ಒಂದ್ಸಲಿ ಮರಿ ಮಾಡ್ತಾರೆ ಸರ್. ಇವು ನೋಡಿರಿ, ಇವು 15 ದಿನದ ಮರಿ, 15 ದಿನದ ಮರಿ ಫುಲ್ ಬ್ಲ್ಯಾಕ್ ಬಂದಿದ್ದಾವೆ, ವೈಟ್ ಕಣ್ ಸರ್ ಇವು ಟೂರ್ಲಿಮೆಂಟು.
ಟೂರ್ನಿಮೆಂಟ್ ನಾವೇನು ಹೋಗಲ್ಲ, ಬೇರೆಯವ್ರು ಹೋಗ್ತಾರೆ, ಬಂದು ತಗೊಂಡು ಹೋಗ್ತಾರೆ ಸರ್.
ಅಂದರೆ ಟೂರ್ನಮೆಂಟ್ ಅದಕ್ಕೆ ಏನೋ ಸಪ್ರೇಟಾಗಿ ಟ್ರೈನ್ ಮಾಡಬೇಕಾಗುತ್ತಾ?
ಅವ್ರು ತಗೊಂಡೋಗಿ ಟ್ರೈನ್ ಮಾಡ್ತಾರೆ ಸರ್, ನಮ್ಮ ಹತ್ರ ಏನಿಲ್ಲ, ಅವ್ರು ತಗೊಂಡೋಗಿ ಟ್ರೈನ್ ಮಾಡ್ಕೊತಾರೆ.
ಹೌದು,
ತಿಂಗ್ಳಿಗೆ 2 ಮರಿ ಆಗುತ್ತೆ ಸರ್. ತಿಂಗ್ಳಿಗೆ ಒಂದ್ಸಲಿ ಮೊಟ್ಟೆ ಇಕ್ಕದವು.
ತಿಂಗ್ಳಿಗೆ ಒಂದ್ಸಲಿ ಮೊಟ್ಟೆ ಅವೇ ಮರಿ ಮೊಟ್ಟೆ.
ಹ್ಞೂ, ಅವೇ ಮರಿ ಮಾಡ್ತಾವೆ ಸರ್, ಅವೇ ಮರಿ ಮಾಡಿ ಅವೇ ಮೇಯ್ತೀನಿ ಸರ್. ಇದು 10 ವರ್ಷದಿಂದ ಇದೆ ಸರ್ ನನ್ನ ಹತ್ರ ಪಾರಿವಾಳ. 10 ವರ್ಷದಿಂದ ಇದೆ ನನ್ನ ಹತ್ರ. ಫಸ್ಟ್ ಸ್ಟಾರ್ಟಿಂಗ್ ತಂದಿದ್ದೆ ಈ ಪಾರಿವಾಳ ನಾನು.
ಹಾಂ ಹಾಂ.
10 ವರ್ಷದಿಂದ ಇದೆ ಈ ಪಾರಿವಾಳ.
ಇದು ಸುಮಾರು ಒಂದು 50 ಮರಿ ಕೊಟ್ಟಿದ್ದೀವಿ ಸರ್.
ಹ್ಞೂ ಸರ್, ಇದೆ. ಇದ್ರ ಮರಿಗಳೇ ಹುಟ್ಟಿ ಒಂದು 15-20 ದಿನ ಆ ಸೈಜ್ ಆಗೋ ಅಷ್ಟಕ್ಕೆ ಮರಿಗಳು ಒಂದು 700-800 ರೂಪಾಯಿ ಕೊಟ್ಟು ತಗೊಂಡು ಹೊರ್ಟೋಗ್ತಾರೆ ಸರ್. ಈ ಬ್ರೀಡ್ ಮರಿಗಳು ಶಿವರಾಜ ಇವು.
ಸರ್, ಈ ಮರಿಗಳು ಈಗ ಮೊಟ್ಟೆ ಇಟ್ಟು ಮರಿ ಮಾಡಿ ಎಷ್ಟು ದಿನ ತೊಗೊಳುತ್ತೆ ಸರ್ ಈ ಪ್ರೊಸೆಸ್ಸು?
ಹಾಂ ಹ್ಞೂ, ಅವು ಒಂದು 20 ಡೇಸ್ಗೆಲ್ಲ ದೊಡ್ಡವಾಗುತ್ತೆ ಸರ್. ಹ್ಞೂ ಸರ್, ನೋಡ್ರಲ್ಲ ಇದಾವೆ 20 ಡೇಸ್ ಮರಿನೇ ಅದು.
20 ಡೇಸ್ಗೆ. ಅದನ್ನು ಬೇಕು
ಅದು 20.
ಇಷ್ಟು 20 ದಿನಕ್ಕೆ ಇಷ್ಟು ದೊಡ್ಡದಾಗಿದೆ ಸರ್.
ಹ್ಞೂ ಸರ್, 20 ದಿನಕ್ಕೆ 22 ದಿನಕ್ಕೆ ಅಷ್ಟು ದೊಡ್ಡದಾಗುತ್ತೆ ಸರ್ ಮರಿಗಳು. ತಿರುಗಿ ಎಲ್ಲ ಮೊಟ್ಟೆ ಇಟ್ಟಿದ್ದಾವೆ.
ಹಾಂ, ಇದರಲ್ಲಿ ಸರ್ ಏನೇ ತಿಂಗಳು ತಿಂಗಳು ಒಂದೊಂದು ಬ್ಯಾಚ್ ಕೊಡ್ತೀರಾ ಅಥವಾ
ಇಲ್ಲ ಸರ್, ಒಂದೇ ಸಲ ಒಂದು 50-100 ಪಾರಿವಾಳ ಆದಮೇಲೆ ಎಲ್ಲ ಒಂದೇ ಸಲ ಬ್ಯಾಚ್ ಲಾಟ್ ಲಾಟ್ ಮಾರ್ಬಿಡ್ತೀವಿ ಸರ್.
ಎಷ್ಟಕ್ಕೆ ಕೊಡ್ತೀರಾ ಸರ್ ಒಂದು ಪರಿ
ಒಂದು ಪಾರಿವಾಳ ಬಂದು 200 ರೂಪಾಯಿಗೆ, ಜೊತೆ 400 ರೂಪಾಯಿಗೆ ಕೊಡ್ತೀರಿ.
ಜೊತೆ 400 ರೂಪಾಯಿ.
ಹ್ಞೂ
ಇದರಿಂದ ನಿಮಗೆ ಒಂದು 25ರಿಂದ 30 ಸಾವಿರ ಇದೆಯಾ
ಹ್ಞೂ ಸರ್, ಇದೆ ಒಂದು ಬ್ಯಾಚ್ಗಿದೆ ಸರ್.
ಒಂದೊಂದು ಬ್ಯಾಚ್ಗೆ? ಒಂದು ಬ್ಯಾಚ್ ಅಂದರೆ ಒಂದು 2 ತಿಂಗಳಿಗೆ ಒಂದು ಸರಿನಾ?
ಹ್ಞೂ ಸರ್, 2 ತಿಂಗಳಾಗುತ್ತೆ.
ಓಕೆ. ಇದು ಎಷ್ಟು ತಿಂಗಳು ಬ್ಯಾಚು ಮಾಡ್ಕೊಂಡು?
ಅವು ಒಂದೊಂದು ತಿಂಗ್ಳಿಗೆ ಮರಿ ಹಾಕ ಸರ್. ಅವು ಕೊಟ್ಬಿಡೋದೆ ಮರಿ.
ಹಾಂ,
ಇನ್ನೊಂದು ನೋಡಿ, ಅದು 15 ಡೇಸ್ ಮಾಡ್ಕೊತೀನಿ, ಯಾರನ್ನ ಗ್ರೂಪ್ಗೆ ಹಾಕ್ತೀನಿ, ಯಾರನ್ನ ಬಂದು ತೊಗೊಂಡು ಹೊರ್ಟೋಗ್ತಾರೆ ಆ ಮರಿಗಳು.
ಅಂದರೆ ಖರ್ಚಿಗೆ ಒಳ್ಳೆ ಆದಾಯ ಅಲ್ವಾ ಸರ್ ಇದು?
ಹ್ಞೂ ಸರ್, ಒಳ್ಳೆ ಆದಾಯ, ಒಳ್ಳೆ ಆದಾಯ, ಒಳ್ಳೆ ಇದು.
ಮೇನ್ ಅಂದರೆ ನಿಮಗೆ ನೀವೇ ಮಾರ್ಕೆಟಿಂಗ್ ಹುಡ್ಕೊಂಡ್ರೆ
ಕೈ ತುಂಬ ಕೆಲಸ ಸಿಗ್ತದೆ, ಒಳ್ಳೆ ದುಡ್ಡು ಮಾಡ್ಬೋದು ಎಲ್ಲ. ಇದರಲ್ಲಿ ಒಬ್ಬರು ಕೈ ಕೆಳಗೆ ಕೆಲಸ ಮಾಡಲ್ಲ, ನಮ್ಮ ಕೆಲಸ ನಮ್ಮದಿದು, ಒಳ್ಳೆ ದುಡ್ಡು ಮಾಡ್ಬೋದು ಸರ್ ಈ ಕೆಲಸ.
ಹೈನುಗಾರಿಕೆಯಲ್ಲಿ ನಿಮಗೆ ಒಳ್ಳೆ.
ಅದಕ್ಕಿಂತ ಇದರಲ್ಲಿ ಒಳ್ಳೆ ಲಾಭ ಸರ್. ಹಸುಗಳಿಂದ ಕುರಿಗಳು, ಮೊಲ, ಪಾರಿವಾಳ ಒಳ್ಳೆ ಲಾಭ ಇದೆ.
ಹ್ಞೂ ಹ್ಞೂ
ಹ್ಞೂ, ಹಸುಗಳಿಗೆ ಖರ್ಚು ಜಾಸ್ತಿ, ಇವಾಗೇನು ಖರ್ಚಿಲ್ಲ ಸರ್. ಅವು ಬಿಟ್ಟಿದ್ದು, ಹಸು ಬಿಟ್ಟಿದ್ದು ಹಾಕಿದ್ರೆ ಸಾಕು ಸರ್ ಇವಾಗೆ.
ಹ್ಞೂ.
ಹ್ಞೂ,
ಇದಕ್ಕೆ ಇವಕ್ಕೇನು ಕೊಡ್ತೀರಾ ಸರ್ ಪಾರಿವಾಳಕ್ಕೆ?
ಪಾರಿವಾಳ ರಾಗಿ ಸರ್, ರಾಗಿ ಈಚೆ ಕಡೆ ಎಲ್ಲ ಹೊಲದಲ್ಲಿ ಹೋಗಿ ತಿನ್ಕೊಂಬರ್ತವೆ.
ರಾಗಿ
ನಾವು ಒಂದೊಂದು ಟೈಮ್ ಹಾಕ್ತೀವಿ ಸರ್ ರಾಗಿ.
ಅಷ್ಟೇ.
ಹ್ಞೂ, ಅಷ್ಟೇ ಸರ್.
ಸ್ವಲ್ಪ ನೀರು ಇಟ್ಬಿಟ್ರೆ
ನೀರು ಅಷ್ಟೇ ಸರ್, ನೀರು ಇಟ್ಬಿಡ್ತೀನಿ, ಅವೇ ಬಂದು ಕುಡ್ಕೊಂಡು ಇದು ಮಾಡ್ಕೊಳ್ತವೆ.
ಏನು ಮೇಂಟೆನೆನ್ಸ್ ಇಲ್ಲ, ಏನು.
ಏನಿಲ್ಲ, ಮೇಂಟೆನೆನ್ಸ್ ಏನಿಲ್ಲ ಸರ್, ಅವರೇನು ಕೆಲಸ ಏನಿಲ್ಲ, ಹೌದು ಆರಾಮ ಅವು ಕೆಲಸ
ನೀವು ಹೈನುಗಾರಿಕೆಗಂತ ಎಷ್ಟು ಸಮಯ ಕೊಡ್ತೀರಾ, ಜೊತೆಗೆ ಇವಕ್ಕೆಲ್ಲ ಎಷ್ಟು ಸಮಯ ಕೊಡ್ತೀರಾ?
ಸರ್. ಬೆಳಗ್ಗೆ ಒಂದು 2 ಅವರ್ ಕೆಲಸ, ಸಾಯಂಕಾಲ ಒಂದು 2 ಅವರ್ ಕೆಲಸ.
ಹ್ಞೂ
ಮೇವು ಕುಯ್ಯೋಕೆ ಒಬ್ಬರು ಬರ್ತಾರೆ ಅಷ್ಟೇ ಸರ್. ಇನ್ನೇನು ನಮ್ಗೇನು ಅದೇ ಕೆಲಸ ಅಂತೇನಿಲ್ಲ, ಅದನ್ನು ನೋಡ್ಕೊಂಡು ಮನೆ ಹತ್ರ ಇರೋದಷ್ಟೇ ಕೆಲಸ.
ಹ್ಞೂ ಹ್ಞೂ. ಓಕೆ. ಇದಕ್ಕೆಲ್ಲ ಒಂದು ಡೈಲಿ 1 ಅವರ್ ಕೆಲಸ.
ಹ್ಞೂ ಸರ್, ಅಷ್ಟೇ ಕೆಲಸ, 1 ಅವರ್ ಕೆಲಸ.
ಲವ್ ಬರ್ಡ್ಸ್ ಸಹ ಸಾಕಿದ್ದೀರಾ?
ಹ್ಞೂ ಸರ್, ಲವ್ ಬರ್ಡ್ಸ್ ಇದ್ದಾವೆ, ಮೊನ್ನೆ ಕೊಟ್ಬಿಟ್ಟೆ ಸ್ವಲ್ಪ, ಇನ್ನು 4 ಮಾಡ್ಕೊಂಡಿದ್ದೀನಿ.
ಹಾಂ
ಅವು ಬ್ರೀಡಿಂಗ್ ಪೇರ್ ಸರ್, ಅವು ಇನ್ನೇನು ಮೊಟ್ಟೆಗೆ ಬಂದಿದ್ದಾವೆ.
ಹಾಂ ಹಾಂ. ಎಷ್ಟು ಸೋರ್ಸ್ ಆಫ್ ಇನ್ಕಮ್ ಇದೆ ಸರ್ ನಿಮಗೆ
ನಮಗೆಲ್ಲ ಒಂದು 2 ಲಕ್ಷ ತನಕ ಇದೆ ಸರ್.
ಈಗ ಹಸುವಿಂದ?
ಹಸುಗಳಿಂದ ಇದ್ದಾವೆ, ಕುರಿ, ಮೊಲ, ಗಿನಿ ಪಿಗ್ಸು, ಲವ್ ಬರ್ಡ್ಸು, ಪಿಜನ್ಸ್ ಇದ್ದಾವೆ.
ಓಕೆ.
ಹ್ಞೂ, ಕೋಳಿಗಳಿದ್ದಾವೆ.
ಹಾಂ,
ಕೋಳಿಗಳಲ್ಲಿ ಒಳ್ಳೆ ಇನ್ಕಮ್ ಇದೆ ಸರ್ ನಮಗೆ. ನಮ್ಮ ಹತ್ರ ಅದೆಲ್ಲ ಸೇಲಾಮ್ ಕೋಳಿಗಳು, ಅವು ಫೈಟಿಂಗ್ ಅವ್ರು ಬಂದು ತಗೊಂಡು ಹೊರ್ಟೋಗ್ತಾರೆ. ಒಂದೊಂದು ಕೋಳಿ 8-8 ಸಾವಿರ ರೂಪಾಯಿಗೆ ಮಾರಿದ್ದೀನಿ ಸರ್ ನಾನು.
ಎಷ್ಟು ತಿಂಗಳು ಸಾಕ್ತೀರಾ ಸರ್ ಅವು ಒಂದೊಂದು?
ಒಂದೊಂದು ಹುಂಜ 8-8 ಸಾವಿರ ಕೊಟ್ಟಿದ್ದೀನಿ ಸರ್. ಒಂದು 5-6 ತಿಂಗಳು ಸಾಕ್ತೀನಿ ಸರ್ ಕೋಳಿ ಮರಿ. ನಾವು ಮನೇಲೆ ಕಾವಾಗಿ ನಾವೇ ಮರಿ ಮಾಡ್ಸೋದು. ಮರಿ ಸ್ವಲ್ಪ ದೊಡ್ಡವಾದ್ಮೇಲೆ ಕೊಟ್ಬಿಡ್ತೀವಿ. ಈಚೆ ಇದ್ದಾವೆ ಮರಿಗಳು, ಅವು ಈಸಿನೇ ಸರ್.
ಫೈಟರ್ ಕೋಳಿಗಳು.
ಅವೇನು ನಾವೇನು ನೋಡ್ಕೊಬೇಕಂತ ಈಚೆ ಬಿಟ್ಬಿಟ್ರೆ ಮೇಯ್ಕೊಂಡಿರ್ತವೆ. ನಾಯಿ ಕಾಟ ಏನು ಕಾಟನೂ ಇಲ್ಲ, ಆರಾಮಾಗಿರ್ತವೆ ಸರ್. ನೋಡಿ ಬಾತ್ಕೋಳಿ ಇದ್ದಾವೆ. ಬಾ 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 ನೋಡಿ ಸರ್ ಬರ್ತಾ ಇದ್ದಾವೆ ನೋಡಿ. ಹುಂಜ 8,000 ಆಗುತ್ತೆ ಸರ್ ಇವಾಗ. ಅದು ಸೇಲಂ ಕೋಳಿನೇ ಸರ್. ಅಲ್ಲಿ ಪಕ್ಕದ ಕೋಳಿ ಇದೆ ನೋಡಿರಿ, ಈಚೆ ಹೊಡಿತೀನಿ. ಹೊಯ್ ನೋಡಿ ಸರ್, ಸೇಲಂ ಮರಿಗಳು ಹುಟ್ಟಿದ್ದಾವೆ, 4 ಮರಿ ಹುಟ್ಟಿದ್ದಾವೆ ಸರ್. ಬ್ರೀಡು ನೋಡಿರಿ ಸರ್, ಗೊತ್ತಾಗುತ್ತೆ ಸೈಜು.
ಮರಿಗಳು.
ಅದಿನ್ನೂ 8 ತಿಂಗಳು ಮರಿ ಸರ್ ಹುಂಜ.
ಹಾಂ ಹಾಂ ಹಾಂ.
ನೋಡಿರಿ ಏನು ಸೈಜ್ ಇದೆ ಅವಾಗೆ. ಇದು ಟರ್ಕಿ, ಅದು ಚೀಟಿ ಕೋಳಿ.
ಹ್ಞೂ ಹ್ಞೂ
ಮೊಟ್ಟೆ ನಮ್ಮ ಕೋಳಿ 6 ಮೊಟ್ಟೆ 7 ಮೊಟ್ಟೆ ಲಾಸ್ಟ್ ಸರ್ ಅಷ್ಟೇ, ಜಾಸ್ತಿ ಸಿಕ್ಕಲ್ಲ.
ಅಷ್ಟೇ.
ನಾವೇ ಕಾವಾಗಿ ನಾವೇ ಮರಿ ಮಾಡಿಸ್. ಅದು ಮೂತಿ ಪ್ಯಾರೆಟ್ ಬೀಗ್ ಬರುತ್ತೆ ನೋಡಿರಿ. ಆ ಹುಂಜಾಗಿ ಇವಾಗ ಎಷ್ಟು ಚಿಕ್ಕ ಮೂತಿ ಇದೆ,
ಹ್ಞೂ ಹ್ಞೂ ಇದು ಹಿಂದೆ ಪುಕ್ಕ ಜಾಸ್ತಿ ಬರುತ್ತೆ.
ಜಾಸ್ತಿ ಬರುತ್ತೆ, ಚೆನ್ನಾಗಿರ್ತದೆ ಕೋಳಿ ನೋಡೋಕೆ, ಸೈಜ್ ಬರ್ತದೆ
ಹಾಂ ಹಾಂ. ಮರಿಗಳೆಲ್ಲ ಎಷ್ಟಾಗಿದೆ ಸರ್?
ಸರ್. ಮರಿ ಮೊನ್ನೆ ಬ್ಯಾಚ್ ಒಂದು ಬ್ಯಾಚ್ ಮಾರಿಬಿಟ್ಟೆ.
ಸಣ್ಣ ಮರಿಗಳು?
ನೀವು 4 ಮರಿ ಮನೆಗೆ ಅಂತ ಮಾಡ್ಕೊಂಡಿದ್ದೀನಿ ಸರ್.
ಹ್ಞೂ ಹ್ಞೂ
ಮನೆಗೆ ಬ್ರೀಡಿಂಗ್ ಅಂತ ಮಾಡ್ಕೊಂಡಿದ್ದೀನಿ 4 ಮರಿ.
ಹೆಣ್ಣು
ಹೆಣ್ಣು 3 ಮಾಡ್ಕೊಂಡಿದ್ದೀನಿ, ಹುಂಜ ಮರಿ 1 ಮಾಡ್ಕೊಂಡಿದ್ದೀನಿ ಸರ್.
ಇದು ವರ್ಷಕ್ಕೆ ಎಷ್ಟು ಬ್ಯಾಚ್ ಮಾಡ್ತೀರಾ ಸರ್?
ಸರ್ ವರ್ಷಕ್ಕೆ ಒಂದು 4-5 ಬ್ಯಾಚ್ ಮಾಡ್ತೀನಿ ಸರ್.
4-5 ಬ್ಯಾಚು. ಒಂದ್ಸಲಿಗೆ ನೀವು ಎಷ್ಟು ಮರಿಗಳನ್ನ ಮಾಡ್ತೀರಾ?
ಸರ್ ನಮ್ಮ ಕೋಳಿ ಇಕ್ಕದೆ 7-8 ಮೊಟ್ಟೆ, ಒಂದು 6 ಮೊಟ್ಟೆ 7 ಮೊಟ್ಟೆ 8 ಮೊಟ್ಟೆ ಲಾಸ್ಟು.
ಹ್ಞೂ
ಅಷ್ಟು ಕಾಕು ಹಾಕಿದ್ರೆ ಒಂದು 5-6 ಮರಿ ಮಾಡ್ತವೆ ಅಷ್ಟೇ ಸರ್.
ಹ್ಞೂ 5-6 ಮರಿ.
ಮರಿ ಒಂದು ಬ್ಯಾಚ್ ಅಷ್ಟು ಮಾಡ್ತೀವಿ. ಒಂದು ಜೊತೆ 3-3 ಸಾವಿರಕ್ಕೆ ಕೊಟ್ಟಿದ್ದೀನಿ ಮರಿಗಳು ಮನೆ.
ಫೈಟಿಂಗ್ ಮಾತ್ರ.
ಹ್ಞೂ ಸರ್, ಫೈಟಿಂಗೆ ಬ್ರೀಡಿಂಗೆ ಫೈಟಿಂಗೆ ಎತ್ತಿಗೂ ತೊಗೊಂಡು ಹೋಗ್ತಾರೆ ಕೋಳಿ ಹುಂಜನ್ನ.
ಓಕೆ,
ಮನೆ ಕೆಲಸ ಸ್ಟಾರ್ಟ್ ಮಾಡಿದಾಗಿಂದ ಕೋಳಿಗಳು ಮಾರಿಬಿಟ್ಟೆ. ನಮ್ಮ ಹತ್ರ 50-60 ಕೋಳಿ ಸರ್. ಸರಿ ಇವಾಗ ಮಾಡೋಣ ಅಂತ ಮನೆ ತಂದಿದ್ದೀನಿ ಸರ್ ಕೋಳಿಗಳು ಸರ್. ಇದು ಸುಮ್ಮನೆ ಸುಮ್ಮನೆ
ಹೇಳಿ ಸರ್.
ಇದು 9 ತಿಂಗಳು ಮರಿ ಗ್ರೇಡನ್ನು. ಹೆಣ್ಣುದೊಂದಿತ್ತು ಮನೆ ಯಾವ ಖರ್ಚು ಸತ್ತೋಯ್ತು. ತಿರುಗಿ ಇವಾಗ ಒಂದು ಹೆಣ್ಣು ತರಬೇಕು ಸರ್ ಬ್ರೀಡಿಂಗ್ಗೆ.
ಹಾಂ ಹಾಂ.
ಸುಮ್ಮನೆ ಇರು
ನೀವು ಎಷ್ಟು ವರ್ಷದಿಂದ ಬ್ರೀಡಿಂಗ್ ಮಾಡ್ತಾಯಿದ್ದೀರಿ ಸರ್?
ಸರ್. ನಾನು ಚಿಕ್ಕ ಹುಡುಗನಾಗಿದ್ದರಿಂದ ನಮ್ಮ ಮನೇಲಿ ನಾಯಿ ಇದ್ದಾವೆ. ಇದು ತಂದೆ ಒಂದು 9 ತಿಂಗಳಾಯ್ತು ಸರ್ ಈ ನಾಯಿ ಗ್ರೇಡ್ ಅಂತ. ಸುಮ್ಮನೆ ಇರು.
ಇದು ಗಂಡು ಮರಿ.
ಹ್ಞೂ ಸರ್, ಗಂಡದಿದೆ, ಹೆಣ್ಣು ತರಬೇಕು ಸರ್ ಇವಾಗ.
ಓಕೆ.
ಇದು 20,000 ಕೊಡ್ತಾನೆ ಸರ್ ಮರಿ. ಚಿಕ್ಕ ಮರಿ ಎಷ್ಟು ಒಂದು ತಿಂಗಳು ಮರಿ ತಂದಿದ್ದು ನಾನು, 20,000 ಕೊಡ್ತಾನೆ ಸರ್ ಈ ಮರಿನ.
ಹಾಂ,
ಇದು ಮರ್ಲಿನ್ ಸರ್, ಇದು ಗ್ರೇಡನ್ನಲ್ಲಿ ಮರ್ಲಿನ್ ಇದು.
ಇನ್ನೂ ಮರ್ಲಿನ್.
ಇದು ಇನ್ನೂ ಹೈಟು ಬೆಳೆಯುತ್ತೆ ಸರ್?
ಹ್ಞೂ ಸರ್, ಇನ್ನೂ ಬೆಳೆಯುತ್ತಿದ್ದು.
ಓಕೆ.
ಇನ್ನೂ ಒಂದು 2 ಫೀಟ್ ತನಕ ಬೆಳೆಯುತ್ತೆ ಸರ್ ಇದು.
ಬ್ರೀಡಿಂಗು ಸಹ ಮಾಡ್ತೀರಾ ಸರ್?
ಹ್ಞೂ ಸರ್, ಬ್ರೀಡಿಂಗೆ ಸರ್ ನಾಯಿಗಳು.
ನೀನು?
ಅದು ನೋಡ್ರಿ, ಮೊನ್ನೆ 10 ಮರಿ ಹಾಕಿದ್ದು ಜರ್ಮನ್ ಶೆಫರ್ಡು ಮರ್ಫಿ. ಇದೊಂದೇ ಸರ್ ಇನ್ನಿರೋದು. ಹೇ, ಇದು ಮೊನ್ನೆ 10 ಮರಿ ಹಾಕಿತ್ತು ಸರ್. ಫಸ್ಟ್ ಬ್ಯಾಚು 11 ಮರಿ ಹಾಕಿತ್ತು, ಸೆಕೆಂಡ್ ಬ್ಯಾಚ್ 10 ಮರಿ ಹಾಕಿದ್ದು.
ಹಾಂ
ಒಂದೊಂದು ಮರಿ 14-14 ಸಾವಿರ ಕೊಟ್ಟೆ ಸರ್. ಒಂದು ಮರಿ ಮಾತ್ರ ಮನೆಗೆ ಮಾಡ್ಕೊಂಡೆ, ಅದು ಗಂಡು ಮರಿ ಸರ್, ಅದು ಗಂಡದ ಮರಿ ಎಲ್ಲ ಕೊಟ್ಬಿಟ್ಟೆ ಸರ್, 14-14 ಸಾವಿರ ಕೊಟ್ಟೆ
ಹಾಂ. ಎಷ್ಟು ತಿಂಗಳಿಗೆ ಒಂದೊಂದು?
ಸರ್. ಅವು 2 ತಿಂಗ್ಳಿಗೆ ಮರಿ ಹಾಕೋದು.
2 ತಿಂಗಳಿಗೆ. ಓಕೆ. ಈಗ ಕ್ಯಾರಿಂಗ್ ಅಥವಾ ಇನ್ನೂ ಇಲ್ಲ?
ಇನ್ನೂ ಇಲ್ಲ ಸರ್, ಮನೆ ಸ್ಕಿಪ್ ಮಾಡಿಸ್ದೆ.
ಹಾಂ.
ಈ ಸಲ ನೆಕ್ಸ್ಟ್ ಸಲ ಈಗ ಕ್ರಾಸ್ ಮಾಡಿಸ್ಬೇಕು ಸರ್.
ಓಕೆ. ಅಂದರೆ ಇದು ನಿಮಗೆ ಒಂದು ಸೋರ್ಸ್ ಆಫ್ ಇನ್ಕಮ್.
ಹ್ಞೂ ಸರ್, ಇದು ಇನ್ಕಮ್ಮೆ.
ಓಕೆ. ಒಂದೊಂದು ಮರಿಗೆ ಎಷ್ಟು ಎಷ್ಟು ಕೊಡ್ತೀವಿ?
ಒಂದೊಂದು ಮರಿ 14-14 ಸಾವಿರ ಕೊಟ್ಟಿದ್ದೀನಿ ಸರ್. ಮೇಲ್ ಮರಿ, ಫೀಮೇಲ್ ಮರಿ ಬಂದು 12,000 ಕೊಟ್ಟಿದ್ದೀನಿ.
ಹಾಂ,
ಹ್ಞೂ ಸರ್.
12,000. ವರ್ಷಕ್ಕೆ ಎಷ್ಟು ಮರಿಗಳು ಎಕ್ಸ್ಪೆಕ್ಟ್ ಮಾಡ್ಬೋದು?
ವರ್ಷಕ್ಕೆ 2 ಸಲ ಈಟಿಗೆ ಬರುತ್ತೆ ಸರ್. ಒಂದೇ ಸಲ ಕ್ರಾಸ್ ಮಾಡ್ಸೋದು. ನಾನು ನಾಯಿ ವೀಕ್ ಆಗುತ್ತೆ ಅಂದ್ಬಿಟ್ಟು ಒಂದೇ ಸಲ ಕ್ರಾಸ್ ಮಾಡಿಸೋದು.
ಹ್ಞೂ.
2 ವರ್ಷದಿಂದ ಕ್ರಾಸ್ ಮಾಡಿಸ್ತಾ ಇದ್ದೀರಿ. 3 ವರ್ಷ ಆಯ್ತು ಸರ್ ಈ ನಾಯಿಗೆ.
3 ವರ್ಷ ಆಗಿದೆ.
ಹ್ಞೂ ಸರ್, ನಾವು ಚಿಕ್ಕ ಮರಿಯಲ್ಲಿ ತಂದಿದ್ದು, 1 ತಿಂಗಳು ಮರಿ ತಂದಿದ್ದು ನಾವು.
ಹಾಂ.
2 ಸಲ ಮರಿ ಹಾಕಿದೆ ಸರ್ ನಮ್ಮ ಮನೇಲಿ. ಮರ್ಫಿ ಓಯ್ ಸರ್, ಇವೆಲ್ಲ ಮಾರಿದ್ದೀನಿ. ಒಂದು ಮರಿ ಮಾತ್ರ ಮಾಡ್ಕೊಂಡು 2 ಬ್ಯಾಚ್ ಮರಿ ಹಾಕಿದೆ.
2 ಬ್ಯಾಚ್ ಅಂದರೆ ಸುಮಾರು ಒಂದು 20 ಮರಿವರೆಗೂ ಮಾರಿದ್ದೀರಾ?
ಹ್ಞೂ ಸರ್, 20 ಮರಿ ಮಾರಿದ್ದೀನಿ, ಒಂದು ಮರಿ ಮನೆಗೆ ಮಾಡ್ಕೊಂಡಿದ್ದೀನಿ.
ಒಂದು ಮರಿ ಮನೆಗೆ ಮಾಡ್ಕೊಂಡಿದ್ದೀರಾ.
ಹ್ಞೂ ಸರ್, 21 ಮರಿ ಹಾಕಿದ್ದೆ 2 ಬ್ಯಾಚಿಂದ.
ಓಕೆ. ಇದು ನಿಮಗೆ ವರ್ಷಕ್ಕೇನಿಲ್ಲ ಅಂದರೆ 1 ಲಕ್ಷವರೆಗೂ ಇನ್ಕಮ್ ಮಾಡ್ಕೋಬೋದು.
ಹ್ಞೂ ಸರ್,
ನೆಕ್ಸ್ಟು ಇದನ್ನು ನೀವು ಬ್ರೀಡ್ ಮಾಡ್ತೀರಾ?
ಬ್ರೀಡ್ ಮಾಡ್ಬೇಕು ಸರ್, ಹೆಣ್ಣು ತರಬೇಕು ಇವಾಗ.
ಹಾಂ.
ಮುದೋಳು ಥರ ನಾನು ಅಂದ್ಕೊಂಡಿದ್ದೀನಿ. ಮುದೋಳು ಒಂದು ಬ್ಯಾಚು, ಗ್ರೇಡನ್ ಒಂದು ನಾಯಿ ತರಬೇಕು ಸರ್.
ಓಕೆ. ಓಕೆ ಸರ್, ಇಷ್ಟೊತ್ತು ನಮ್ಮ Krushi Geleya channel ಜೊತೆ ಮಾತಾಡೋದಕ್ಕೆ ಧನ್ಯವಾದಗಳು ಸರ್.
Thanks.